ಎಷ್ಟರ ಮಟ್ಟಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣ ನಡೀತಾ ಇದೆ ಅಂತಂದ್ರೆ, ವಿದೇಶಕ್ಕೆ ಹೋಗ್ತಾ ಇದ್ರೆ ಓದೋದಕ್ಕೆ ಮುಸ್ಲಿಂ ವಿದ್ಯಾರ್ಥಿಗೆ ಅವರಿಗೆ ಮೂವತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ಮೂವತ್ತು ಲಕ್ಷ ರೂಪಾಯಿ. ಯಾಕೆ ಹಿಂದೂಗಳಿಗಿಲ್ಲ? ಯಾಕೆ ಹಿಂದೂಗಳಿಗಿಲ್ಲ? ಹಿಂದೂಗಳಲ್ಲಿ ಬಡವರಿಲ್ವಾ? ಯಾಕೆ ಹಿಂದೂಗಳು ವಿದೇಶದಲ್ಲಿ ಹೋಗ್ಬಿಟ್ಟು ಬಡ ವಿದ್ಯಾರ್ಥಿಗಳು ಓದಬಾರ್ದಾ? ಯಾರು ಹಣ ಕೊಡ್ತಾ ಇದ್ದೀರಿ? ಟ್ಯಾಕ್ಸ್ ಯಾರು ಕಟ್ತಾ ಇದ್ದಾರೆ ದೊಡ್ಡ ಪ್ರಮಾಣದಲ್ಲಿ? ಹಿಂದೂಗಳು ಕಟ್ತಾ ಇದ್ದಾರೆ. ಈ ರೀತಿ ದುರುಪಯೋಗ ಪಡಿಸ್ಕೊಳ್ಳೋದ? ನಮ್ಮ ದೇವಸ್ಥಾನಗಳಿಗೆ ಒಂದು ನ್ಯಾಯ ಪೈಸೆ ಕೊಡ್ತಾ ಇಲ್ಲ. ಮಸೀದಿಗಳಿಗೆ ಆಮೇಲೆ ಮದರಸಾಗಳಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಇಮಾಮ್ಗಳಿಗೆ ಏನು ಅಲ್ಲಾಹು ಅಕ್ಬರ್ ಅಂತ ಪ್ರಾರ್ಥನೆ ಮಾಡ್ತಾರೆ, ಅವರಿಗೆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ಕೊಡ್ತಾರೆ. ನಮ್ಮ ಹಿಂದೂ ಪೂಜಾರಿಗಳಿಗೆ ದೇವಸ್ಥಾನಗಳಲ್ಲಿ ಏನು ಕೊಡ್ತಾ ಇಲ್ಲ. ಯಾಕೆ? ಯಾಕೆ ಈ ರೀತಿ ತುಷ್ಟೀಕರಣ? ಯಾಕೆ ಈ ರೀತಿಯ ಓಲೈಕೆ ರಾಜಕಾರಣ? ಹಿಂದೂ ಮಹಿಳೆಯರಿಗೆ ಮದುವೆ ಆದರೆ ಅವ್ರಿಗೆ ಒಂದು ಪೈಸಾ ಕೊಡೋದಿಲ್ಲ ಬಡವರಿದ್ರು ಕೂಡ. ಆದರೆ ಮುಸ್ಲಿಮರು ಬಡವರಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ ನವದಂಪತಿಗಳಿಗೆ, ಐವತ್ತು ಸಾವಿರ ರೂಪಾಯಿ. ಹೀಗೆ ನಮ್ಮ ರಾಜ್ಯದಲ್ಲಿ ಓಲೈಕೆಯ ರಾಜಕಾರಣ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮೇರೆ ಮೀರ್ತಾ ಇದೆ, ಅಸಹ್ಯ ಅನ್ನಿಸ್ತಾ ಇದೆ. ಈ ಮೂರು ಸಂಗತಿಗಳನ್ನ ಇಟ್ಕೊಂಡು ಅಲ್ಪಸಂಖ್ಯಾತರ ತುಷ್ಟೀಕರಣನ, ಎಸ್ ಸಿ ಎಸ್ ಟಿಗಳಿಗೆ ಮಾಡಿರ್ತಕ್ಕಂಥ ಘೋರ ಅನ್ಯಾಯವನ್ನ ಮತ್ತು ಈ ರೀತಿ ಬೆಲೆ ಏರಿಕೆ ಮತ್ತು ತೆರಿಗೆಯ ದಾಳಿಯನ್ನ ಖಂಡಿಸಿ ನಾವು ಜನಾಕ್ರೋಶ ಯಾತ್ರೆ ಎರಡನೇ ಹಂತದ ಯಾತ್ರೆ ನಾವು ಬೆಳಗಾಂನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಹದಿನಾರನೇ ತಾರೀಕು ಯಾತ್ರೆ ಬೆಳಿಗ್ಗೆ ಪ್ರಾರಂಭ ಆಗುತ್ತೆ, ಎರಡನೇ ಹಂತದ ಯಾತ್ರೆ. ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ಜಗದೀಶ್ ಶೆಟ್ಟರ್ ಅವರು ಮಾಜಿ ಮುಖ್ಯಮಂತ್ರಿ, ನಮ್ಮ ವಿಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು, ಆಮೇಲೆ ಮತ್ತೊಬ್ಬರು ವಿಪಕ್ಷ ನಾಯಕರು ವಿಧಾನ ಪರಿಷತ್ತಲ್ಲಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು, ಗೋವಿಂದ್ ಕಾರಜೋಳ್ ಅವರು, ಆಮೇಲೆ ನಮ್ಮ ಮೈಸೂರಿನ ಎಂ ಪಿ ಅವರು, ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಬಹಳ ದೊಡ್ಡ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ ವಂಶಸ್ಥರಾಗಿರುವಂಥ ಯದುವೀರ ಒಡೆಯರ್ರವರು ಈ ಒಂದು ಎರಡನೇ ಹಂತದ ಯಾತ್ರೆಗೆ ಚಾಲನೆಯನ್ನು ಕೊಡೋರಿದ್ದಾರೆ. ಹದಿನಾರನೇ ತಾರೀಕು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಬೆಳಗಾಂನಲ್ಲಿ ನಾವು ಪ್ರಾರಂಭ ಮಾಡ್ತೇವೆ. ಇದನ್ನು ಮುಗಿಸ್ಕೊಂಡು ಸಾಯಂಕಾಲ ಹುಬ್ಬಳ್ಳಿಯಲ್ಲಿ ನಡೆಯುತ್ತೆ. ಹದಿನೇಳನೇ ತಾರೀಕು ಬಾಗಲಕೋಟೆ, ಬಿಜಾಪುರ, ಹದಿನೆಂಟನೇ ತಾರೀಕು ಕಲಬುರ್ಗಿ ಮತ್ತು ಬೀದರ್. ಈ ರೀತಿ ಎರಡನೇ ಹಂತದ್ದು ಆರು ಜಿಲ್ಲೆಗಳಿಗೆ ನಾವು ಮಾಡೋರಿದ್ದೇವೆ. ಮೂರನೇ ಹಂತದ್ದು ದಾವಣಗೆರೆ, ಚಿತ್ರದುರ್ಗ ನಾವು ಪ್ರಾರಂಭ ಮಾಡ್ತೇವೆ. ಹೀಗೆ ನಮ್ಮ ಜನಾಕ್ರೋಶ ಯಾತ್ರೆಗೆ ಬಹಳ ದೊಡ್ಡ ಸ್ಪಂದನ ಸಿಗ್ತಾ ಇದೆ. ಆದ್ದರಿಂದ ನಾವು ಇವತ್ತು ಬೆಳಗಾಂನಲ್ಲಿ, ನಾನು ನಿನ್ನೆ ಸಾಯಂಕಾಲ ಬಂದೆ, ನಮ್ಮ ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರ ಜೊತೆಯಲ್ಲಿ ಮಾತಾಡಿ ಈ ಒಂದು ಯಾತ್ರೆಯನ್ನು ಯಶಸ್ವಿ ಮಾಡೋದಕ್ಕೋಸ್ಕರವಾಗಿ ನಾವು ಯೋಜನೆಯನ್ನು ರೂಪಿಸ್ತಾ ಇದ್ದೇವೆ. ಇನ್ನು ಬೆಳಗಾವಿಗೆ ಸಂಬಂಧಪಟ್ಟ.